ಹಾಂ ಸರ್, ಬಂದಿದೆ.
ಆ, ಈ ಬಡ ಮಕ್ಕಳು ಅಥವಾ ರೈತರ ಮಕ್ಕಳು ಈ ಗ್ರಾಮೀಣ ತಾಂತ್ರಿಕ ಕೋರ್ಸ್ಗಳಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಕಾರಣ ಏನಂದ್ರೆ ಅವ್ರಿಗೆ ತುಂಬಾ ಹಣ ಕಟ್ಟಬೇಕು, ಫೀಸ್ ಕಟ್ಟಬೇಕು, ತುಂಬಾ ಖರ್ಚು ಬರ್ತದೆ. ಅಂತ ವಿದ್ಯಾರ್ಥಿಗಳ ಪೂಜ್ಯರು ಏನ್ ಮಾಡಿದ್ರು, ಧರ್ಮಸ್ಥಳದಿಂದಲೇ ನಾವು ಒಂದು ಸ್ವಲ್ಪ ಅವರಿಗೆ ಅಂತ ಗ್ರಾಮೀಣ ಪ್ರದೇಶದ ಯಾರೆಲ್ಲ ಇಂಜಿನಿಯರಿಂಗ್, ಡಿಪ್ಲೊಮೊ ಈ ರೀತಿಯ ವೃತ್ತಿಪರ ಕೋರ್ಸ್ಗೆ, ತಾಂತ್ರಿಕ ಶಿಕ್ಷಣಕ್ಕೆ ಯಾರು ಎಲ್ಲ ಹೋಗ್ತಾರೆ. ಈ ಕಾರ್ಯಕ್ರಮ ಏನಂದ್ರೆ ಸುಜ್ಞಾನ ನಿಧಿ ಶಿಷ್ಯ ವೇತನ ಕಾರ್ಯಕ್ರಮ ಅಂತ. ನಿಮಗೆ ಆಶ್ಚರ್ಯ ಆಗ್ಬೋದು, ನಮ್ಮ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಕಳೆದ ಹದಿನೇಳು ವರ್ಷದಿಂದ ತೊಂಬತ್ತೇಳು ಸಾವಿರಕ್ಕೂ ಮಿಕ್ಕಿ ಇವತ್ತು ವಿದ್ಯಾರ್ಥಿಗಳಿಗೆ ಈ ವರ್ಷ ಎರಡು ಸಾವಿರದ ನೂರ ಅರವತ್ತ ಮೂರು ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ಸ್ಕಾಲರ್ಶಿಪ್ ಮಂಜೂರಾಗಿದೆ. ಈ ವರ್ಷ ಈ ವರ್ಷ ಮಂಜೂರಾಗಿದೆ. ಇವತ್ತು. ಇವತ್ತು ಆ, ಇಲ್ಲಿಯ ತನಕ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಈಗ ಐದು ಸಾವಿರದ ಎರಡು ವಿದ್ಯಾರ್ಥಿಗಳಿಗೆ ನಾವು ಪ್ರಸ್ತುತ ಕೊಡ್ತಾ ಇದ್ದೇವೆ. ಅಂದ್ರೆ ಕಳೆದ ಮೂರು ವರ್ಷದಿಂದ, ಅಂದ್ರೆ ಇದು ಮೂರು ವರ್ಷ ಐದು ವರ್ಷ ತನಕ ಕೊಡುವಂತ ಇದು ಇರ್ತದೆ. ಆ, ಈ ರೀತಿ ನಾವು ಕೊಡ್ತಾ ಇದ್ದೇವೆ. ನೋಡಿ, ಇವತ್ತು ಇವತ್ತು ಬಹಳ ಮುಖ್ಯವಾಗಿ ನಮ್ಮ ಆ, ದಾವಣಗೆರೆಯಲ್ಲಿ ಎರಡು ಯೋಜನಾ ಕಚೇರಿ ಕಚೇರಿಗೆ ಸಂಬಂಧಪಟ್ಟಂತೆ ನಾವು ಸುಜ್ಞಾನಿಧಿ ಶಿಷ್ಯ ವೇತನವನ್ನು ನಾವು ಇವತ್ತು ಕೊಡ್ತಾ ಇದ್ದೇವೆ. ಒಟ್ಟು ಮುನ್ನೂರು.
ನನಗೆ ಕರೋನಾ ಅಂತ ಮಹಾಮಾರಿ ಅನ್ನೋದು ಮೂರ್ನಾಲ್ಕು ವರ್ಷ ಅಬ್ಬರ ಮಾಡಿತು ಹೋಯ್ತು. ಎಷ್ಟೋ ಜೀವಗಳನ್ನ ಹೊತ್ಕೊಂಡು ಹೋಯ್ತು, ಎಷ್ಟೋ ಜನರ ಕನಸು ಕಿತ್ಕೊಂಡು ಹೋಯ್ತು, ಎಷ್ಟೋ ಜನರ ಬದುಕನ್ನ ಕತ್ಕೊಂಡು ಹೋಯ್ತು. ಎಷ್ಟೋ ಜನರು ಜೀವನ ಪೂರ್ತಿ ಏನು ತಲತಲಾಂತರದಿಂದ ದುಡಿದು ಮಾಡಿದ್ದು ಕಟ್ಟಿದ್ದಂಥ ಸಂಸ್ಥೆಗಳನ್ನ ಮುಳುಗಿಸೋಯ್ತು. ಆದ್ರೂ ಸಹಿತ ಎಲ್ಲಿ ಬಿದ್ದರು ಅಲ್ಲೇ ಎತ್ಕೊಂಡು ಎದ್ದು.
ನಾನು ಅಧ್ಯಕ್ಷ ಆದಾಗ ಆ, ಏನು ಪಿ ಯು ಸಿ ಆಗಿರ್ತಕ್ಕಂಥವ್ರಿಗೆ, ಆಮೇಲೆ ಡಿಗ್ರಿ ಆಗಿರ್ತಕ್ಕಂಥವ್ರಿಗೆ ನನ್ನ ವ್ಯಾಪ್ತಿಯಲ್ಲಿ ಒಂದು ಸಾವಿರ ರೂಪಾಯಿ ಹಿಂಗೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಇರ್ತದೆ. ಬಟ್ ಎಲ್ಲರಿಗೂ ಕೊಡೋಕೆ ಆಗ್ತಿದ್ದಿಲ್ಲ ನನ್ನ ಕೈಲಿ. ಏನಂದ್ರೆ ಎಸ್ ಸಿ ಎಸ್ ಟಿ ಮಾತ್ರ ಕೊಡೋಕಂತ ಸರ್ಕಾರ ರೂಲ್ಸ್ ಇತ್ತು. ಬಟ್ ಇಲ್ಲಿ ನಮ್ಮ ಆ, ಏನು ಧರ್ಮಸ್ಥಳ ಸಂಸ್ಥೆಯಲ್ಲಿ ಇಲ್ಲಿ ಯಾರಿಗೆ ನಿಮಗೆ ಕ್ಯಾಸ್ಟ್ ಅದು ಇದು ಕೇಳಿದಾರ? ಏನು ಇಲ್ಲ. ಜೀವಿಯನ್ನಾಗಿ ಕೊಡ್ತಕ್ಕಂಥ ಸಂಸ್ಥೆ ಅಂತ ಏನಾದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಅಂತ ಹೆಮ್ಮೆಯಿಂದ ಹೇಳ್ಕೊಂತ ಇದ್ದೀನಿ. ಸೊ ಈ ಒಂದು ಸಂಸ್ಥೆಯಲ್ಲಿ ಆ, ಇಂಥ ಒಂದು ಸುಧಾರಣೆ ನಮಗಿದ್ದಿಲ್ಲ, ನಿಮಗೊಂದು ಬಹಳ ಆ, ಒಂದು ಅವಕಾಶ ಇದೆ. ಬೆಳ್ಳಿ ಹಬ್ಬದ ಒಂದು ಕಾರ್ಯಕ್ರಮ ಪ್ರಯುಕ್ತ ನಮ್ಮ ಹೆಗ್ಡೆ ಸಹ ಇವರು ಸಾಹೇಬರು ಇದನ್ನ ಮಾಡಿರೋದು ನಿಜ ಖುಷಿ ತಕ್ಕಂಥ. ಮೊದಲೆಲ್ಲ ಬಹಳ ಕಷ್ಟ ಇರ್ತಿತ್ತು. ಈಗ ನಮ್ಮ ಮೇಡಮ್ ಅವ್ರು ಹೇಳ್ತಿದ್ರು ಸರ್ಕಾರದಿಂದ ಐತೆ ಅಂತ, ಸರ್ಕಾರದಿಂದ ಐತೆ. ಎಸ್ ಸಿ ಎಸ್ ಟಿ ನಿಮ್ಗೆ ಎಷ್ಟು ಎಂಬತ್ತು ಸಾವಿರ ರೂಪಾಯಿ ಬರ್ತದೆ, ಜನರಲ್ಲಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾರೆ. ಅಂದ್ರೆ ವರ್ಷಕ್ಕೆ ಒಂದ್ಸರಿ ಕೊಡ್ತಾರೆ. ಬಟ್ ಈ ವರ್ಷ ಇಲ್ಲಪ್ಪ ಅಂತ ಅಂತ ಅಂತ
ದುಡಿಯೋದು ನಮ್ಮಪ್ಪ ಒಬ್ರೆ, ನಮ್ಮಪ್ಪ ಅಡಿಗೆ ಭಟ್ರು. ಸೊ ನಾನು ಜಿ ಎಂ I T ಕಾಲೇಜಲ್ಲಿ ಬಿ ಇ ಕಂಪ್ಲೀಟ್ ಮಾಡಿದ್ದೀನಿ. ಸೊ ನನಗೆ scholarship first year engineering join ಆದಾಗ ಅಪ್ಲೈ ಮಾಡಿದ್ದೆ ಸ್ಕಾಲರ್ಶಿಪ್. ಸೊ ನಾನು ನಾಲ್ಕು ವರ್ಷದಲ್ಲಿ ನಲವತ್ತು ಸಾವಿರ ಸ್ಕಾಲರ್ಶಿಪ್ ತಗೊಂಡು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದೀನಿ. ಇದಷ್ಟೇ ಅಲ್ಲದೆ ನನಗೆ ಇಂಜಿನಿಯರಿಂಗ್ ಜಾಯಿನ್ ಆಗ್ಬೇಕಾದ್ರೆ ಎಲ್ರಿಗೂ ಗೊತ್ತಿರೋ ತರ ಪ್ರೈವೇಟ್ ಕಾಲೇಜಲ್ಲಿ ಫೀಸ್ ಜಾಸ್ತಿ ಇದ್ದೇ ಇರುತ್ತೆ. ಸೊ ಅವಾಗ ನಮ್ಮಮ್ಮ ಈ ಧರ್ಮಸ್ಥಳ ಸಂಘದಲ್ಲಿ ನಮ್ಮಮ್ಮ ಜಾಯಿನ್ ಆಗಿ ಹದಿಮೂರು ವರ್ಷ ಆಯ್ತು. ಸೊ ಅಲ್ಲಿಂದ ನಮ್ಮಮ್ಮ ಲೋನ್ ತಗೊಂಡು ನನಗೆ ನಾನು ಫೀಸ್ ಕಟ್ಟಿ ಜಾಯಿನ್ ಆಗಿದ್ದು ನಾನು ಇಂಜಿನಿಯರಿಂಗ್ ಕಾಲೇಜಲ್ಲಿ. ಇದಲ್ಲದೆ ಫಸ್ಟ್ ವರ್ಷ ನಾನು ಇಂಜಿನಿಯರಿಂಗ್ ಓದುವಾಗ ಕೊರೋನಾ ಬಂತು. ನಿಮ್ಗೆ ಗೊತ್ತಿರೋ ಹಾಗೆ ಎಲ್ಲರೂ ಮನೇಲಿ ಇರ್ಬೇಕು, ನಮ್ಮಪ್ಪನೇ ದುಡಿಯೋದು, ಅವರೇ ನೋಡ್ಕೋಬೇಕಾಗಿತ್ತು ಫ್ಯಾಮಿಲಿನ. ಸೊ ಅವರು ಕೂಡ ಕೆಲಸ ಇಲ್ಲದೆ ಮನೇಲಿದ್ರು. ಬಟ್ ಈ ಸ್ಕಾಲರ್ಶಿಪ್ ಅವಾಗ್ಲೂ ಸ್ಟಾಪ್ ಆಗಿಲ್ಲ, ಕೊರೋನಾ ಇದ್ದಾಗ್ಲೂ ಸ್ಟಾಪ್ ಆಗಿಲ್ಲ. ಸೊ ಇಡೀ ಒಂದ್ ವರ್ಷ ನನ್ನ ಸ್ಕಾಲರ್ಶಿಪ್ ಅನ್ನು ನಾನು ಕರೆಂಟ್ ಬಿಲ್ ಕಟ್ಟಿದ್ದೀನಿ. ಅದು ನನಗೆ ಈ ಇಷ್ಟು ಹೆಲ್ಪ್ ಮಾಡಿರೋ ವೀರೇಂದ್ರ ಹೆಗ್ಗಡೆ ಸರಿಗೂ ಹಾಗೂ ಇಡೀ ಧರ್ಮಸ್ಥಳ ಸಂಸ್ಥೆಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಷ್ಟೇ, ಇದಿಷ್ಟು ನನ್ನ ಎಜುಕೇಶನ್ ಕಂಪ್ಲೀಟ್ ಆಗಿರೋದಾದ್ರೆ, ಆ, ನನ್ನ ಅಪ್ಪಂಗೆ ಶುಗರ್ ಇರೋದ್ರಿಂದ ಕಳೆದ ಎರಡು ವರ್ಷದಲ್ಲಿ ಎರಡು ಸಲ ಆಪರೇಷನ್ ಮಾಡಿಸಿದ್ವಿ. ಸೊ ದುಡಿಯೋದೇ ಮಲಗಿರೋದ್ರಿಂದ ನಮಗೆ ಕಟ್ಟೋದಕ್ಕೆ, ಬಿಲ್ ಕಟ್ಟೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಅದ್ರಲ್ಲಿ ಅದಕ್ಕೆ ಹೆಲ್ಪ್ ಆಗಿದ್ದೆ ಧರ್ಮಸ್ಥಳ ಸಂಘದ ಸಂಪೂರ್ಣ ಸುರಕ್ಷಾ ಯೋಜನೆ.
Myself, Nikita H M. I completed uh, diploma in Bapuji Polytechnic. Now I am continuing education B E in B I T. Um, three years, every month I got four hundred scholarship from Manjunatha Scholarship. So three years, uh, twelve thousand someone sanction for, thank you for Manjunatha sanction. And in financially and especially in uncertain times, uh, thank, thank you.